ಈಗ ರಾಜ್ಯದಾದ್ಯಂತ ಜಾತಿ ಸಮೀಕ್ಷೆ ನಡೀತಿದೆ. ಈ ಜಾತಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವ ಎಸ್ಸಿ ಸಮುದಾಯದವರಿಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ಈಗ ಯಾಕೆ ಸಮೀಕ್ಷೆ ಮಾಡ್ತಿದ್ದಾರೆ ಅನ್ನೋದೇ ಆ ಪ್ರಶ್ನೆ. ವೀಕ್ಷಕರೇ, ಇದು ಜಾತಿ ಗಣತಿಯಲ್ಲ, ಒಳ ಮೀಸಲಾತಿಗಾಗಿ ಬೇಕಾಗಿರುವ ಪಕ್ಕಾ ಲೆಕ್ಕ. ಹೀಗಾಗಿನೇ ಲೆಕ್ಕ ಮಿಸ್ ಆಗದಂತೆ ಪಕ್ಕಾ ಮಾಡಿಕೊಳ್ಳಲು ಸಮೀಕ್ಷೆಯನ್ನ ನಡೆಸಲಾಗ್ತಿದೆ. ಇದಕ್ಕಾಗಿ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಜವಾಬ್ದಾರಿಯನ್ನು ವಹಿಸಲಾಗಿದೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಮೀಸಲಾತಿಯನ್ನು ಕೊಡೋದಷ್ಟೇ ಅಲ್ಲ, ಒಳ ಮೀಸಲಾತಿ ಕೊಡಬೇಕು ಅಂದ್ರೆ ಒಂದೊಂದು ಜಾತಿಯವರು ಎಷ್ಟಿದ್ದಾರೆ ಅಂತ ತಿಳಿದುಕೊಂಡು ಲೆಕ್ಕ ಕೊಡ್ಬೇಕು. ಅಂದ್ರೆ ಯಾವ ಜಾತಿಯವರು ಹೆಚ್ಚು ಆರ್ಥಿಕವಾಗಿ ದುರ್ಬಲರಾಗಿದ್ದಾರೆ, ಸಾಮಾಜಿಕವಾಗಿ ಅವಮಾನ ಎದುರಿಸಿದ್ದಾರೆ, ಶೈಕ್ಷಣಿಕವಾಗಿ ಎಷ್ಟು ಹಿಂದುಳಿದಿದ್ದಾರೆ ಎಂಬುದರ ಪೂರ್ತಿ ವಿವರ ಬೇಕು. ಆ ಮಾಹಿತಿಗೋಸ್ಕರ ನಡೀತಾ ಇರುವ ಒಳ ಮೀಸಲಾತಿ ಕೊಡೋದಕ್ಕಾಗಿಯೇ ಮಾಡ್ತಾ ಇರುವ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆಯೇ ಈಗ ನಡೀತಾ ಇರುವ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಸಮೀಕ್ಷೆಯ ಉದ್ದೇಶಗಳೇನೆಂದರೆ, ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಉದ್ದೇಶ ಎಸ್ಸಿ ಸಮುದಾಯದ ಪ್ರತಿ ವರ್ಗವನ್ನ ಗುರುತಿಸುವುದು, ಆರ್ಥಿಕವಾಗಿ ದುರ್ಬಲವಾಗಿರುವವರನ್ನ ಗುರುತಿಸುವುದು, ಸಾಮಾಜಿಕವಾಗಿ ನೊಂದ ಜಾತಿಗಳವರನ್ನ ಗುರುತಿಸುವುದು, ಶೈಕ್ಷಣಿಕವಾಗಿ ಹಿಂದುಳಿದ ಜಾತಿಯನ್ನ ಗುರುತಿಸುವುದು, ಹೆಚ್ಚು ನೊಂದಿರುವ ಜಾತಿಯವರಿಗೆ ನ್ಯಾಯಯುತ ಮೀಸಲಾತಿ. ಇಷ್ಟು ಮಾಡಿದ ಮೇಲೆ ಈ ಸಮೀಕ್ಷೆಯಲ್ಲಿ ಒಟ್ಟು ನೂರ ಒಂದು ಜಾತಿಗಳಿದ್ವು. ಅವುಗಳೆಲ್ಲವನ್ನ ಸಮೀಕ್ಷೆಯಲ್ಲಿ ಕೊಡ್ಲಾಗಿದೆ. ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ದ್ರಾವಿಡ ಎಂಬ ಜಾತಿಯನ್ನು ಹೊರಗಿಡಲಾಗಿದೆ. ಯಾಕೆ? ಈ ಪ್ರಶ್ನೆಗೆ ಉತ್ತರಗಳಿವೆ. ಆದಿ ಕರ್ನಾಟಕ ಎಂಬುದು ಜಾತಿಯಲ್ಲ, ಸಮೂಹ. ಆದಿ ದ್ರಾವಿಡ ಕೂಡ ಜಾತಿಯಲ್ಲ, ಸಮೂಹ. ಆದಿ ಆಂಧ್ರ ಕೂಡ ಜಾತಿಯಲ್ಲ, ಸಮೂಹ.
ಆದಿ ಕರ್ನಾಟಕ ಎಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅಂದಿನ ಮೈಸೂರು ನಾಲ್ವಡಿ ಮಹಾರಾಜರು ಒಂದು ಆದೇಶವನ್ನ ಜಾರಿ ಮಾಡಿದ್ರು. ಆದೇಶದ ಪ್ರಕಾರ ಮೈಸೂರು ಪ್ರಾಂತ್ಯದಲ್ಲಿದ್ದ ಒಟ್ಟು ಒಂಬತ್ತು ಜಿಲ್ಲೆಗಳಲ್ಲಿ ಕನ್ನಡ ಮಾತನಾಡುವ ಅಸ್ಪೃಶ್ಯ ಜಾತಿಗಳನ್ನ ಅಂದರೆ ಹೊಲೆಯ, ಮಾದಿಗ ಹಾಗೂ ಪಂಚಮರು ಜಾತಿಗಳನ್ನ ಸೇರಿಸಿ ಆದಿ ಕರ್ನಾಟಕ ಎಂದು ಗುರುತಿಸಲಾಯಿತು. ಆದಿ ದ್ರಾವಿಡ ಎಂದರೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಅಂದಿನ ಮದ್ರಾಸ್ ಸರ್ಕಾರ ತಮಿಳುನಾಡಿನಲ್ಲಿ ನೆಲೆಸಿರುವ ತಮಿಳು ಮಾತನಾಡುವ ಅಸ್ಪೃಶ್ಯ ಸಮುದಾಯಗಳಾದ ಪರಯ್ಯ, ಪಲ್ಲನ್, ಪಂಚಮರುಗಳನ್ನ ಆದಿ ದ್ರಾವಿಡ ಎಂದು ಗುರುತಿಸಲಾಯಿತು. ಆದಿ ಆಂಧ್ರ ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಮದ್ರಾಸ್ ಪ್ರೆಸಿಡೆನ್ಸಿ ತೆಲುಗು ಮಾತನಾಡುವ ಅಸ್ಪೃಶ್ಯರಾದ ಮಲಾಸ್ ಹಾಗೂ ಪಂಚಮರನ್ನ ಆದಿ ಆಂಧ್ರ ಎಂದು ಗುರುತಿಸಲಾಯಿತು. ಆದ್ರೆ ಇವರೆಲ್ಲ ತಮ್ಮ ತಮ್ಮ ಮೂಲ ಜಾತಿಗಳನ್ನ ಬಿಟ್ಟು ಎಲ್ಲರೂ ಯಾಕೆ ಒಂದೇ ಅಂತ ಬರೆಸ್ತಾ ಇದ್ದಾರೆ? ಆ ಪ್ರಕಾರವೇ ಜಾತಿ ಪ್ರಮಾಣ ಪತ್ರಗಳನ್ನ ಪಡೆದುಕೊಂಡಿದ್ದಾರೆ. ಇದು ಒಂದೊಂದು ಜಿಲ್ಲೆಗೆ ಒಂದೊಂದು ಜಾತಿ ಸೇರ್ಪಡೆಗೊಂಡು ಮೂಲ ಜಾತಿಗಳ ಲೆಕ್ಕವೇ ಸಿಗ್ತಾ ಇಲ್ಲ. ಸಮೀಕ್ಷೆಯಲ್ಲಿ ಹೇಗೆ ಬರೆಯಬೇಕು? ಏಕೆ ಎಡಿ ಎಎ ಎಂದು ಬರೆಸಬೇಡಿ. ಹೊಲೆಯ ಸಮುದಾಯದವರು ಹೊಲೆಯ ಎಂದೇ ನಮೂದಿಸಿ, ಮಾದಿಗ ಸಮುದಾಯದವರು ಮಾದಿಗ ಎಂದೇ ನಮೂದಿಸಿ, ಪಂಚಮ ಸಮುದಾಯದವರು ಪಂಚಮರು ಎಂದೇ ಬರೆಯಿಸಿ, ಮಾದಿಗ ಸಮುದಾಯದವರು ಮಾದಿಗರು ಎಂದೇ ನಮೂದಿಸಿ, ಪರಯ್ಯ, ಪಲ್ಲನ್, ಮಾಲಾಸ ಜಾತಿಗಳನ್ನೇ ನಮೂದಿಸಿ. ಆಗ ಎಸ್ಸಿ ಸಮುದಾಯಕ್ಕೆ ಅಂದ್ರೆ ಪರಿಶಿಷ್ಟ ವರ್ಗಕ್ಕೆ ಸೇರಿದ ಜಾತಿಗಳ ಪಕ್ಕಾ ಲೆಕ್ಕ ಸಿಗ್ತಾ ಇದೆ. ಆಗ ಮೀಸಲಾತಿ ಕೊಡುವಾಗ ಯಾವ್ಯಾವ ಸಮುದಾಯದವರಿಗೆ ಎಷ್ಟು ಒಳ ಮೀಸಲಾತಿ ಕೊಡಬೇಕು ಅಂತ ನಿರ್ಧಾರವಾಗುತ್ತೆ. ಒಳ ಮೀಸಲಾತಿಯಲ್ಲಿ ಒಂದೊಂದು ಜಾತಿಯವರು ಎಷ್ಟಿದ್ದಾರೆ ಅಂತ ತಿಳಿದುಕೊಳ್ಬೇಕು. ಈಗ ಒಂದು ಗುಂಪಿನಲ್ಲಿ ಹಲವಾರು ಉಪಜಾತಿಗಳು ಸೇರ್ಕೊಂಡಿವೆ. ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಜಾತಿಯಲ್ಲ, ಅದು ಅವರವರ ಭಾಷೆಯ ಆಧಾರದ ಮೇಲೆ ರೂಪಿತವಾಗಿರುವ ಒಂದು ಸಮೂಹ ಮಾತ್ರ. ಏಕೆ ಎಡಿ ಎಎಯಲ್ಲಿರುವ ಜಾತಿಗಳು ಹೊಲೆಯ, ಛಲವಾದಿ, ಬಲಗೈ, ಮಹರ್, ಮಾಲ, ಪರಯ್ಯ ಸೇರಿ ಒಟ್ಟು ಇಪ್ಪತ್ತೊಂಬತ್ತು ಜಾತಿ ಉಪಜಾತಿಗಳಿವೆ.